ಕುಂಬಾರಹಳ್ಳ ವ್ಯಾಪ್ತಿಯಲ್ಲಿ ನವಿಲು ಪಕ್ಷಿಯ ಬೇಟೆ, ಓರ್ವ ಬಂಧನ, ಇಬ್ಬರು ಪರಾರಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ವ್ಯಾಪ್ತಿಯಲ್ಲಿ ನವಿಲು ಪಕ್ಷಿ ಬೇಟೆಯಾಡಿದವರ ಮೇಲೆ ದಾಳಿ ನಡೆಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಓರ್ವನನ್ನು ಬಂಧಿಸಿದ ಘಟನೆ ನಡೆದಿದೆ. ಬಂಧಿತ ಆರೋಪಿಗಳಿಂದ ಒಂದು ನವಿಲಿನ ಮೃತದೇಹದೊಂದಿಗೆ ಇನ್ನೊಂದು ನವಿಲಿನ ಕಾಲು ಹಾಗೂ ಚರ್ಮದ ಜೊತೆಗೆ ಬೇಟೆಗೆ ಬಳಸಲಾದ ಚಾಕು ಹಾಗೂ ವಿಷಪೂರಿತ ಕಾಳುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಆರೋಪಿತರನ್ನು ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ನಿವಾಸಿ ಯಲ್ಲಪ್ಪ ಸೈದು ಕೋಳಿ ಹಾಗೂ ಪರಾರಿಯಾದ ಆರೋಪಿತರನ್ನು ಭೀಮ್ಶಿ ಶಿವಪ್ಪ ಕೋಳಿ, ಶಂಕರ್ ಸೈದು ಕೋಳಿ ಎಂದು ಗುರುತಿಸಲಾಗಿದೆ. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರದೀಪ್ ರಾಠೋಡ್ ನೇತೃತ್ವದಲ್ಲಿ ವಲಯ ಅರಣ್ಯಾಧಿಕಾರಿ ಕಿರಣ್ ದಾಸರಡ್ಡಿ, ಉಪ ವಲಯ ಅರಣ್ಯಾಧಿಕಾರಿ ಮಹೇಶ್ ಗುಡಿಮನಿ, ಗಸ್ತು ಅರಣ್ಯ ಪಾಲಕ ರುದ್ರಣ್ಣ ಮೇತ್ರಿ ಮುಂತಾದವರು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಸಂಪಾದಕರು ರಾಜು ಪೋತ್ರಾಜ್, ಜಮಖಂಡಿ.